ಸುಮಾರು 200 ವರ್ಷಗಳ ಹಿಂದೆ ಮಧುರೈ ನಗರವು ಬ್ರಿಟಿಷರ ಆಡಳಿತದಲ್ಲಿ ಪ್ರಮುಖ ಕೇಂದ್ರವಾಗಿತ್ತು. ಈ ಅವಧಿಯಲ್ಲಿ ರೋಸ್ ಪೀಟರ್ ಎಂಬುವವರು ಅಲ್ಲಿಗೆ ಕಲೆಕ್ಟರ್ ಆಗಿ ನೇಮಕಗೊಂಡರು. ಕ್ರಿಶ್ಚಿಯನ್ ಧರ್ಮದವರಾಗಿದ್ದ ಅವರು ಮಧುರೈನ ಹೃದಯ ಭಾಗದಲ್ಲಿದ್ದ ವಿಶ್ವಪ್ರಸಿದ್ಧ ಮೀನಾಕ್ಷಿ ದೇವಾಲಯದ ಸಮೀಪದ ಬಂಗಲೆಯಲ್ಲಿ ವಾಸಿಸುತ್ತಿದ್ದರು. ಅವರ ನಿವಾಸದಿಂದ ಕೇವಲ ಅರ್ಧ ಕಿಲೋಮೀಟರ್ ದೂರದಲ್ಲಿ ಭವ್ಯವಾದ ದೇವಾಲಯವಿತ್ತು ಮತ್ತು ಅಲ್ಲಿಂದಲೇ ಮತ್ತೆ ಅರ್ಧ ಕಿಲೋಮೀಟರ್ ದೂರದಲ್ಲಿ ಕಲೆಕ್ಟರ್ ಕಚೇರಿ ಇತ್ತು. ಹೀಗೆ ನಿತ್ಯ ಕಚೇರಿಗೆ ಹೋಗುವ ದಾರಿಯಲ್ಲಿ ದೇವಾಲಯವು ಅವರ ಮನೆ ಮತ್ತು ಕಚೇರಿಯ ಮಧ್ಯದಲ್ಲಿ ಬರುತ್ತಿತ್ತು. ಮೀನಾಕ್ಷಿ ದೇವಿಯ ಭಕ್ತರಲ್ಲದಿದ್ದರೂ ಪೀಟರ್ ಅವರು ಎಲ್ಲ ಧರ್ಮಗಳನ್ನು ಗೌರವದಿಂದ ಕಾಣುತ್ತಿದ್ದ ಉದಾರ ಮನಸ್ಸಿನ ಅಧಿಕಾರಿಯಾಗಿದ್ದರು. ಅವರು ನಿತ್ಯ ಕುದುರೆಯ ಮೇಲೆ ಕಚೇರಿಗೆ ಹೊರಡುತ್ತಿದ್ದರು. ಆದರೆ ದೇವಸ್ಥಾನದ ಸಮೀಪ ಬರುತ್ತಿದ್ದಂತೆಯೇ ಅವರು ಕುದುರೆಯಿಂದ ಇಳಿದು ತಮ್ಮ ಹ್ಯಾಟ್ ಮತ್ತು ಶೂಸ್ಗಳನ್ನು ಕೈಯಲ್ಲಿ ಹಿಡಿದು ನಮ್ರತೆಯಿಂದ ನಡೆದುಕೊಂಡು ಹೋಗುತ್ತಿದ್ದರು. ಈ ಗೌರವಪೂರ್ಣ ನಡೆ ಹಲವು ವರ್ಷಗಳ ಕಾಲ ನಿರಂತರವಾಗಿ ನಡೆದುಕೊಂಡು ಬಂದಿತ್ತು. ಒಂದು ದಿನ ಮಧುರೈನಲ್ಲಿ 4 ದಿನಗಳಿಂದ ಎಡೆಬಿಡದೆ ಪ್ರಚಂಡ ಮಳೆ ಸುರಿಯುತ್ತಿತ್ತು. ಪರಿಣಾಮವಾಗಿ ಇಡೀ ನಗರವು ಜಲಾವೃತವಾಗಿ ಭಯಾನಕ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಒಂದು ಸಂಜೆ ಮಳೆ ಜೋರಾಗಿದ್ದಾಗ ಪೀಟರ್ ಅವರು ಮನೆಯೊಳಗೆ ಕಾಫಿ ಕುಡಿಯುತ್ತಾ ಕಾದಂಬರಿ ಓದುತ್ತಿದ್ದರು. ಅದೇ ಸಮಯದಲ್ಲಿ ಬಾಗಿಲು ತೆರೆದ ಸಣ್ಣ ಸದ್ದು ಕೇಳಿಸಿತು. ಹೊರಗೆ ನೋಡಿದಾಗ ಬಾಗಿಲಿನಿಂದ ತುಸು ದೂರದಲ್ಲಿಯೇ 8 ವರ್ಷದ ಮುದ್ದು ಮುಖದ ಹುಡುಗಿಯೊಬ್ಬಳು ನಿಂತಿರುವುದು ಕಾಣಿಸಿತು. ಅವಳು ಇವರನ್ನು ನೋಡಿ ನಕ್ಕಳು. ಪ್ರತಿಯಾಗಿ ಇವರೂ ನಕ್ಕರು. ಆ ಬಾಲಕಿ ಬಾ ಬಾ ಎಂದು ಕೈ ಸನ್ನೆ ಮಾಡುತ್ತಾ ಮಳೆಯಲ್ಲಿಯೇ ಹೊರಗೆ ಹೆಜ್ಜೆ ಹಾಕಿದಳು. ಪೀಟರ್ ಅವರು ಯಾವುದೋ ಅನಿರೀಕ್ಷಿತ ಸೆಳೆತಕ್ಕೆ ಒಳಗಾದವರಂತೆ ಅವಳನ್ನ ಹಿಂಬಾಲಿಸಲು ಶುರು ಮಾಡಿದರು. ಆ ಹುಡುಗಿ ಅವರನ್ನ ಮನೆಯಿಂದ ಸುಮಾರು 300 ಅಡಿಗಳಷ್ಟು ದೂರ ಕರೆದುಕೊಂಡು ಹೋದಳು. ಅವರು ಹಿಂಬಾಲಿಸುತ್ತಿದ್ದಾಗಲೇ ಹಿಂದಿನಿಂದ ಭಯಂಕರ ಶಬ್ದವೊಂದು ಕೇಳಿಸಿತು. ದಿಗ್ಭ್ರಾಂತರಾಗಿ ಹಿಂತಿರುಗಿ ನೋಡಿದ ಪೀಟರ್ ಅವರ ಎದೆ ಝಲ್ ಎನಿಸಿತ್ತು. ಅವರು ಕ್ಷಣದ ಹಿಂದೆ ಇದ್ದ ಅವರ ಬಂಗಲೆ ಸಂಪೂರ್ಣವಾಗಿ ಕುಸಿದು ನೆಲಸಮವಾಗಿತ್ತು. ಪ್ರವಾಹದ ನೀರಿನಿಂದಾಗಿ ಮನೆಯ ಗೋಡೆಗಳು ಬಿದ್ದಿದ್ದವು. ತಕ್ಷಣವೇ ತಿರುಗಿ ಆ ಹುಡುಗಿಯನ್ನ ನೋಡಿದರೆ ಅವಳು ಅಲ್ಲಿರಲಿಲ್ಲ. ಮಳೆಯಲ್ಲಿ ಆ ಮುದ್ದು ಬಾಲಕಿ ಮಾಯವಾಗಿದ್ದಳು. ಪೀಟರ್ ಅವರಿಗೆ ತಕ್ಷಣವೇ ಆಕಾಶವೇ ಕಳಚಿ ಬಿದ್ದಂತಹ ಸತ್ಯ ಅರಿವಾಯಿತು. ತಮ್ಮನ್ನ ಕಾಪಾಡಲೆಂದೇ ಬಂದ ಆ ಬಾಲಕಿ ಮಧುರೆಯ ಮೀನಾಕ್ಷಿಯೇ ಹೊರತು ಬೇರೆ ಯಾರೂ ಅಲ್ಲ.
ಈ ಘಟನೆಯಿಂದ ಪೀಟರ್ ಅವರ ಮನದಲ್ಲಿ ಮೀನಾಕ್ಷಿಯ ಮೇಲೆ ಅಪಾರ ಶ್ರದ್ಧೆ ಮತ್ತು ಭಕ್ತಿ ಮೂಡಿತು. ಅವರು ಆ ಸುಂದರ ಬಾಲಕಿಯ ಮುಖವನ್ನ ಮರೆಯಲು ಸಾಧ್ಯವಾಗಲಿಲ್ಲ. ಪದೇ ಪದೇ ಆ ರೂಪ ಕಣ್ಣ ಮುಂದೆ ಬರುತ್ತಿತ್ತು. ಆಗ ಅವರಿಗೆ ಒಂದು ವಿಷಯ ಮನಸ್ಸಿಗೆ ಬಂತು. ಆ ಬಾಲಕಿಯ ಕಾಲಿನಲ್ಲಿ ಚಪ್ಪಲಿಗಳು ಇರಲಿಲ್ಲ. ಆ ಬಾಲೆಯ ಸೇವೆಗೆ ಏನಾದರೂ ಮಾಡಬೇಕೆಂದು ನಿರ್ಧರಿಸಿದ ಅವರು ದೇವಾಲಯದ ಅರ್ಚಕರನ್ನ ಕಂಡು ದೇವಿಯ ಪಾದಗಳಿಗೆ ಪಾದುಕೆ ಮಾಡಿಸುವ ಬಗ್ಗೆ ಕೇಳಿದರು. ಅರ್ಚಕರು ಶಾಸ್ತ್ರೋಕ್ತವಾಗಿ ಪಾದುಕೆ ಹೇಗಿರಬೇಕು ಎಂದು ವಿವರಿಸಿದರು. ಪೀಟರ್ ಅವರು ಚಿನ್ನಾಭರಣ ವ್ಯಾಪಾರಿಯೊಬ್ಬರಿಗೆ ಅದನ್ನು ತಯಾರಿಸಲು ಹೇಳಿದರು. ಅದರಂತೆ ಪಾದುಕೆಗಳನ್ನು ಚಿನ್ನದಲ್ಲಿ ತಯಾರಿಸಿ ಅದರಲ್ಲಿ 412 ಮಾಣಿಕ್ಯಗಳು ಮತ್ತು 80 ವಜ್ರಗಳನ್ನು ಕೂರಿಸಿ ಅತ್ಯಂತ ಸುಂದರವಾದ ಜೋಡಿಯನ್ನು ಸಿದ್ಧಪಡಿಸಲಾಯಿತು. ಒಂದು ಶುಭ ದಿನದಂದು ಕಲೆಕ್ಟರ್ ರೋಸ್ ಪೀಟರ್ ಅವರು ಭಕ್ತಿಯಿಂದ ಈ ವಜ್ರಖಚಿತ ಸುವರ್ಣ ಪಾದುಕೆಗಳನ್ನು ಮೀನಾಕ್ಷಿ ದೇವಿಗೆ ಸಮರ್ಪಿಸಿದರು. ಈ ಪಾದುಕೆಗಳು ಇಂದಿಗೂ ದೇವಾಲಯದಲ್ಲಿವೆ. ಪ್ರತಿ ವರ್ಷ ನಡೆಯುವ ಚೈತ್ರ ಮಾಸದ ಉತ್ಸವದ ಸಂದರ್ಭದಲ್ಲಿ ದೇವಿಯ ಪಾದಗಳಿಗೆ ಇದೇ ಪಾದುಕೆಗಳನ್ನು ತೊಡಿಸಿ ದೇವಾಲಯದ ಸುತ್ತಲೂ ಭವ್ಯವಾದ ಮೆರವಣಿಗೆ ಮಾಡಲಾಗುತ್ತದೆ. 2018ರಲ್ಲಿ ರೋಸ್ ಪೀಟರ್ ಅವರ ಐದನೆಯ ತಲೆಮಾರಿನ ವಂಶಸ್ಥರು ಮಧುರೈಗೆ ಬಂದು ದೇವಿಯ ದರ್ಶನ ಮಾಡಿ ವಿಶೇಷ ಸೇವೆಗಳನ್ನು ಸಲ್ಲಿಸಿ ಹೋಗಿದ್ದಾರೆ. ಸುಮಾರು 200 ವರ್ಷಗಳ ಹಿಂದೆ ನಡೆದ ಈ ಘಟನೆಯ ನೆನಪಿನಂತೆ ಆ ಪಾದುಕೆಗಳು ಈಗಲೂ ಮೀನಾಕ್ಷಿ ದೇವಿಯ ಪಾದಗಳನ್ನು ಅಲಂಕರಿಸುತ್ತಿದ್ದು, ದೇವಿಯು ಪೀಟರ್ ಅವರ ನಿಷ್ಕಲ್ಮಶ ಭಕ್ತಿ ಮತ್ತು ಪ್ರೀತಿಗೆ ಅನುಗ್ರಹಿಸಿದ ಪರಿಯನ್ನ ಸಾರುತ್ತಿವೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಐಕಾನನ್ನು ಒತ್ತೋದನ್ನು ಮರೆಯದಿರಿ. ನಮಸ್ಕಾರ.